ಬಹಳ ಅದ್ಭುತವಾದಂತಹ ಕಾರ್ಯಕ್ರಮ. ಶೈಲೇಶ್ ಹೊಳ್ಳ ಅವರು ಈಗಲ್ಲ, ಅನೇಕ ದಶಕಗಳಿಂದ ಗೋವಿನ ಸೇವೆಯನ್ನ ಮತ್ತೆ ಗೋ ರಕ್ಷಣಾ ಕಾರ್ಯವನ್ನ, ಈಗ ಅವರು ಗೋ ಸೇವೆ ಮಾಡ್ತಿದ್ದಾರೆ. ಸಂವರ್ಧನ ಹೇಗ್ ಮಾಡ್ಬೇಕು ಅಂತ ಮಾಡ್ತಿದ್ದಾರೆ. ಗೋವಿನ ಬಗ್ಗೆ ಪುಸ್ತಕವನ್ನ ಬರೀತಾ ಇದ್ದಾರೆ. ಆದ್ರೆ ಒಂದೆರಡು ದಶಕಗಳ ಹಿಂದೆ ಇದೇ ಶೈಲೇಶ್ ಹೊಳ್ಳ ಅವರು ನಮ್ಮ ರೀತಿಯಲ್ಲಿ ಬೀದಿಯಲ್ಲಿ ಗೋವುಗಳನ್ನ ಹಿಡಿದು ರಕ್ಷಣೆ ಮಾಡ್ತಿದ್ದಂತಹ ವ್ಯಕ್ತಿ ಇವತ್ತು ಅತ್ಯದ್ಭುತವಾದಂತಹ, ಅಂದ್ರೆ ಬೆನ್ನು ಬಿಡದಂತೆ ಗೋವಿನ ರಕ್ಷಣೆಗಾಗಿ, ಗೋವುಗಳ ಸಂವರ್ಧನೆಗಾಗಿ ಶ್ರಮಿಸ್ತಾ ಇರ್ತಕ್ಕಂಥ ಶೈಲೇಶ್ ಹೊಳ್ಳ ಅವರು ಇವತ್ತು ಅದರ ವಿಚಾರವಾಗಿ, ಅಂದ್ರೆ ಕಾರ್ಯಕರ್ತರಿಗೆ ಬೇಕಾಗಿರ್ತಕ್ಕಂಥ ಮಾರ್ಗದರ್ಶನ, ಗೋವಿನ ರಕ್ಷಣೆ ಹೇಗಾಗಬೇಕು, ಗೋವು ಹೇಗೆ ಉಳಿಬೇಕು ಅಂತ ಅಂದ್ರೆ ಅದಕ್ಕೆ ಸುದೀರ್ಘವಾದ ಅಧ್ಯಯನ ಒಂದು ಬೇಕಾಗುತ್ತೆ. ಆ ಅಧ್ಯಯನವನ್ನ ಮಾಡ್ತಾ ಮತ್ತು ಮತ್ತಷ್ಟು ಜನಕ್ಕೆ ಗೋವು ಯಾಕೆ ಮಾತೆ, ಗೋವನ್ನ ಯಾಕೆ ನಾವು ಪೂಜೆ ಮಾಡ್ತೀವಿ, ಗೋವು ಯಾಕೆ ಉಳಿಬೇಕು, ಭಾರತದ ನೆಲದ ಸತ್ವ ಏನು ಅನ್ನೋ ವಿಚಾರದಲ್ಲಿ ಅನೇಕ ಪುಸ್ತಕಗಳನ್ನ ಬರ್ಕೊಂಡು ಬಂದಿದ್ದಾರೆ. 12ಕ್ಕೂ ಹೆಚ್ಚು ಪುಸ್ತಕಗಳನ್ನ ಬರೆದಿದ್ರು ಮತ್ತು ಈಗ 5 ಪುಸ್ತಕಗಳನ್ನ ಬರೆದು ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ಯಾರು ಗೋರಕ್ಷಣಾ ಕಾರ್ಯದಲ್ಲಿ ತಲ್ಲೀನರಾಗಿದ್ದಾರೋ ಅವರಿಗೆ ಮಾರ್ಗದರ್ಶಕವಾಗಬಲ್ಲಂತಹ ಮತ್ತು ಅವರಿಗೆ ಪ್ರೇರಣೆ ನೀಡಬಲ್ಲಂತಹ ಮತ್ತೈದು ಪುಸ್ತಕಗಳನ್ನ ಇವತ್ತು ಮಾಡಿದ್ದಾರೆ. ಬಹಳ ಅದ್ಭುತವಾಗಿತ್ತು. ಇವತ್ತು ಮಳಲಿ ವೈದ್ಯರು ಬಂದು ಮಾತಾಡಿದಂತಹ ಮಾತುಗಳು, ಈ ಕಾರ್ಯಕ್ರಮದ ಒಟ್ಟಾರೆ ಹೇಳ್ಬೇಕು ಅಂದ್ರೆ ಸಂತೋಷ್ ಜಿ ಹೇಳಿದಂತಹ ಮಾತುಗಳು, ಲೀಲಮ್ಮ ಹೇಳಿದಂತಹ ಮಾತುಗಳು, ಅಧ್ಯಕ್ಷರು ನುಡಿದಂತಹ ಮಾತುಗಳು, ಒಟ್ಟಾರೆ ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿತ್ತು. ನಮ್ಮಂತ ಅನೇಕ ಗೋರಕ್ಷಕರಿಗೆ ಮತ್ತೆ ಯಾರು ಫೀಲ್ಡ್ ನಲ್ಲಿ ಗೋರಕ್ಷಣಾ ಕಾರ್ಯವನ್ನು ಮಾಡ್ತಿದ್ದಾರೆ ಅವರಿಗೆ ಬಹಳ ದೊಡ್ಡ ಒಂದು ಶಕ್ತಿ ಆಗಬಲ್ಲದ್ದು. ಇಂತಹ ಅನೇಕ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳಾಗಬೇಕು. ಮತ್ತೆ ನಾನು ಬಹಳ ವಿಶೇಷವಾಗಿ ಈ ಮಾತನ್ನ ನಾನು ನಿಮ್ಮೆಲ್ಲರ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೇನೆ. ಯಾವ ದಿನದಂದು ಗೋವಿನ ಹತ್ಯೆಯನ್ನ ಮಾಡಿ ಇದು ನಮ್ಮ ದಿನ ಅಂತ ಹೇಳಿ ಕರೆದು ಬಕ್ರೀದನ್ನ ಮಾಡ್ತಾರೋ ಅದೇ ದಿನ ಇಡೀ ಗೋರಕ್ಷಕರನ್ನ, ಗೋವಿನ ಧ್ವನಿ ಆಗಬಲ್ಲಂತ ವ್ಯಕ್ತಿಗಳನ್ನೆಲ್ಲ ಒಂದು ಕಡೆ ಸೇರಿಸಿ ನಾವು ಗೋರಕ್ಷಣೆಗಾಗಿ ನಿಲ್ತೀವಿ, ಗೋ ಸಂವರ್ಧನೆಯನ್ನ ಮಾಡ್ತೀವಿ, ಭಾರತದಲ್ಲಿ ಗೋವನ್ನ ಪೂಜಿಸುವುದನ್ನ ನಿಲ್ಲಿಸುವ ತಾಕತ್ ಯಾರಿಗೂ ಇಲ್ಲ ಅಂತ ಹೇಳಿ ಇಂಥದ್ದೊಂದು ಕಾರ್ಯಕ್ರಮವನ್ನ ಬಕ್ರೀದ್ ದಿನವೇ ಮಾಡೋದಿದೆಯಲ್ಲ, ಇದು ಬಹಳ ಅದ್ಭುತವಾದಂತಹ ಕಾರ್ಯಕ್ರಮ, ತುಂಬಾ ಚೆನ್ನಾಗಿತ್ತು. ಮತ್ತಷ್ಟು ಪುಸ್ತಕಗಳು ಶೈಲೇಶ್ ಅವರಿಂದ ಬರಲಿ, ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಅವರ ಮಾರ್ಗದರ್ಶನ, ಅವರ ಈ ಹೆಜ್ಜೆ ನಮ್ಮೆಲ್ಲರಿಗೂ ಕೂಡ ಬಹಳ ದೊಡ್ಡ ಶಕ್ತಿಯನ್ನು ಕೊಟ್ಟಿದೆ ಅಂತ ಅಂದ್ರೆ ತಪ್ಪಲ್ಲ. ನಾನು ಬಹಳ ದೊಡ್ಡ ಅಭಿಮಾನಿ ಅವರಿಗೆ, ಶೈಲೇಶ್ ಹೊಳ್ಳ ಅವರಿಗೆ. ಬಹಳ ಚೆನ್ನಾಗಿತ್ತು ಕಾರ್ಯಕ್ರಮ. ಅವರ ಏನು ಉದ್ದೇಶ ಇದೆ, ಮಲೆನಾಡು ಗಿಡ್ಡವನ್ನ ನಾನು ಮತ್ತಷ್ಟು ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕು. ನನಗೆ ಗೊತ್ತು ಅವ್ರದ್ದು ಮೊನ್ನೆ ಅವರ ಇದಕ್ಕೆ ಗೋಶಾಲೆಗೆ ಬೆಂಕಿ ಬಿದ್ದು ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿದ್ದಾರೆ. ನಾನು ಹೇಳ್ತೇನೆ, ಯಾರು ಹೆಗಲ ಮೇಲೆ ಕೇಸರಿಯನ್ನ ಹಾಕಿ ಅಥವಾ ಭಾರತಕ್ಕಾಗಿ ನಾನು ರಾಷ್ಟ್ರೀಯತೆಗಾಗಿ ದುಡಿತೀನಿ ಅಂತ ಬರ್ತಾರೋ ಅವರಿಗೆ ಈ ತೊಂದರೆ, ತಾಪತ್ರಯಗಳು, ಪರೀಕ್ಷೆಗಳು ಇದ್ದದ್ದೇ. ಪರೀಕ್ಷೆಗಳು ಯಾಕೆ ಬರ್ತವೆ ಅಂದ್ರೆ ಉತ್ತೀರ್ಣರಾಗ್ಲಿಕ್ಕೆ ಬರ್ತಾರಂತೆ. ಹಾಗೆ ಉತ್ತೀರ್ಣರಾಗಿ ನಿಂತು ಇವತ್ತು ಅವರು ತೋರಿಸಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ಬಹಳ ದೊಡ್ಡ ಶಕ್ತಿಯಾಗಿದ್ದಾರೆ. ಶೈಲೇಶ್ ಹೊಳ್ಳ ಅವರಿಗೆ ಒಳ್ಳೇದಾಗ್ಲಿ, ಮತ್ತಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನ ಶೈಲೇಶ್ ಹೊಳ್ಳ ಅವರು ಕೊಡ್ಲಿ ಅಂತ ಕೇಳ್ಕೊಳ್ತಾ, ಮತ್ತಷ್ಟು ಪುಸ್ತಕಗಳು ಬರ್ಲಿ ಅಂತ ಹೇಳಿ ಕೇಳ್ತಾ, ಅವರ ನಾನೊಂದು ಮಾತನ್ನ ಎಲ್ರಿಗೂ ಹೇಳ್ತೇನೆ. ಅವರ ಯೂಟ್ಯೂಬ್ ಚಾನಲ್ ಏನಿದೆ, ಗೋ ಅವರ ಯೂಟ್ಯೂಬ್ ಚಾನಲ್ ನೇಮ್ ಗೋಲೋಕ ಅಂತೇಳಿ. ಅವರ ಯೂಟ್ಯೂಬ್ ಚಾನಲ್ ಏನಿದೆ ಗೋಲೋಕ, ಆ ಗೋಲೋಕ ಚಾನಲ್ ಅನ್ನ ಪ್ರತಿಯೊಬ್ಬ ಗೋ ಸೇವಕನೂ ಕೂಡ, ಯಾರೆಲ್ಲ ಗೋವಿನ ಮೇಲೆ ಪ್ರೀತಿ ಮತ್ತು ಅಭಿಮಾನವನ್ನ ಇಟ್ಕೊಂಡಿದ್ದೀರೋ ಪ್ರತಿಯೊಬ್ಬರು ಕೂಡ ಅದನ್ನ ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆ ಅದನ್ನ ಮತ್ತೊಬ್ಬರಿಗೆ ತಲುಪಿಸ್ಬೇಕು ಅಂತ ಕೇಳ್ಕೊಳ್ತಾ, ನನ್ನನ್ನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಕರೆದು ನಮಗೂ ಕೂಡ ಒಂದಷ್ಟು ಪ್ರೇರಣೆಯನ್ನು ನೀಡಿದ ಶೈಲೇಶ್ ಹೊಳ್ಳ ಅವರಿಗೆ ಮತ್ತು ಇಡೀ ಆ ತಂಡಕ್ಕೆ ನಾನು ತುಂಬ ಹೃದಯ ಧನ್ಯವಾದವನ್ನು ತಿಳಿಸ್ತೇನೆ.
ತಾವು ಪ್ರತಿ ವಾರನೂ ಪುರಾತನ ನಾಗರಿಕತೆಯನ್ನು ಬಹಳ ಬಹಳಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಬಹಳ ಜನರಿಗೆ ಮನಮುಟ್ಟೋ ತರ ಆಗಿದೆ, ಬಹಳ ಸಂತೋಷನೂ ಪಡ್ತಾ ಇದ್ದಾರೆ. ಇಲ್ಲ ಹಳೆಯ ಕಾಲ ಪದ್ಧತಿ ತಾವು ಮರಳಿಸ್ತಾ ಇದ್ದೀರಾ, ಅದ್ರ ಬಗ್ಗೆ ತಾವು ಹೇಳಿ ಸರ್.
ನೋಡಿ, ಭಾರತ ಒಂದು ರಾಷ್ಟ್ರ ತನ್ನ ತನವನ್ನ ಕಳ್ಕೋಬಾರ್ದು. ನಾಗರಿಕತೆ ಬೆಳಿಬೇಕು, ಒಳ್ಳೇದು. ನಾಗರಿಕತೆ ಬೆಳಿಬೇಕು. ನಾಗರಿಕತೆ ಬೆಳೀತಾ ಬೆಳೀತಾ ನಮ್ಮ ಸನಾತನ ಸತ್ತೋಗಬಾರ್ದಲ್ಲ. ಆ ಸನಾತನವನ್ನ ಉತ್ಖನನ ಮಾಡ್ಬೇಕಾಗಿರೋದು ಈಗ ನಮ್ಮ ನಿಮ್ಮ ಮುಂದೆ ಸಾಹಸದ ಮಾತು. ಈ ಕ್ಷಣ ಈಗ ಇದು ಅಳಿವಿನ ಅಂಚಿಗೆ ಹೋಗ್ಬೇಕಾದ್ರೆ ಅದನ್ನ ಉಳಿಸುವ ಕೆಲಸವನ್ನ ಪ್ರತಿಯೊಬ್ರು ಕೂಡ ಮಾಡ್ಬೇಕು. ಆ ಉಳಿಸುವ ಕಾರ್ಯದಲ್ಲಿ ನಂದಲ್ಲೂ ಒಂದು ಸಣ್ಣ ಕೆಲಸ ಅಷ್ಟೇನೆ, ಇದು ನನ್ನ ಕರ್ತವ್ಯ. ಪ್ರತಿ ಭಾನುವಾರ ಮತ್ತು ಪ್ರತಿ ಗುರುವಾರ ನಾವು ಭಜನೆ ಮತ್ತು ಸತ್ಸಂಗದ ಕಾರ್ಯಕ್ರಮಗಳನ್ನೇ ಮಾಡ್ತಾ ಇದ್ದೇವೆ. ನಾವು ಬೆಂಗಳೂರಿನಲ್ಲಿ, ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದು, ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಧಾರ್ಮಿಕತೆಯ ಕಡೆಗೆ ಮರಳಲಿಲ್ಲ ಅಂದ್ರೆ ಆಧ್ಯಾತ್ಮಿಕ ಭಾರತವನ್ನ ಕಟ್ಟೋದು ಹೇಗೆ ಅಂತ ಅಂದ್ರೆ, ನಾನು ಒಬ್ಬ ಆಧ್ಯಾತ್ಮಿಕವಾಗಿ ಬದುಕೋದ್ರಿಂದ ಮಾತ್ರ ಸಾಧ್ಯ. ಆಗ ಮಾತ್ರ ರಾಷ್ಟ್ರ ರಕ್ಷಣೆ ಆಗುತ್ತೆ, ಆಗ ಮಾತ್ರ ಹಿಂದುತ್ವ ಉಳಿಯುತ್ತೆ. ಹಾಗಾಗಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ತೊಂದರೆಗಳು, ತೊಡರುಗಳು ಬರೋದು ಸಹಜ. ಅದೆಲ್ಲವನ್ನು ಮೀರಿ ಪುಟಿದು ನಿಲ್ಲಿ ಈ ಕೆಲಸವನ್ನ ಮಾಡಬೇಕು. ಭಾರತಾಂಬೆ ನಮಗೆ ಆ ಶಕ್ತಿಯನ್ನು ಕೊಟ್ಟಿದ್ದಾಳೆ, ನಾವು ಖಂಡಿತವಾಗಿಯೂ ಮಾಡ್ತೇವೆ.
ಅದು ಅಚ್ಚರಿ ಅಂದ್ರೆ ಅಚ್ಚರಿ ಮಾಡುತ್ತೆ. ನಾವು ನೋಡಿ, ಅಲ್ಲಿ ಗೋಡನ್ ಇದೆ, ಎರಡು ಗೋಡನ್, ಈ ದೊಡ್ಡ ಗೋಡನ್ ಇದು. ದೊಡ್ಡ ಗೋಡನಲ್ಲಿ ವೈರಿಂಗೇ ಮಾಡಿಸಿಲ್ಲ, ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ, ಬಹುತೇಕ ಗೋಶಾಲೆಯವರು ಇಲ್ಲಿ ಬಂದಿದ್ದೀರಿ, ಅವರು ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿ. ನಾವು ವೈರಿಂಗೇ ಮಾಡಿಸಿಲ್ಲ, ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ ಮತ್ತೊಂದಾಗುತ್ತೆ ಅಂತೇಳಿ ಒಳಗಡೆ ವೈರಿಂಗೇ ಇಲ್ಲ. ಮತ್ತಿನ್ಯಾರೋ ಬಿಡಿ ಸಿಗರೇಟ್ಸ್ ಇರ್ತಾರೆ, ಯಾರೋ ಬೆಂಕಿ ಹಚ್ಬಿಟ್ಟಿದ್ದಾರೆ. ಅದಕ್ಕೆ ಬಿಡಿ ಸಿಗರೇಟ್ಸ್ ಅವ್ರು ನಮ್ಮಲ್ಲಿ ಗಂಡಾಳುಗಳೇ ಜಾಸ್ತಿ ಇಲ್ಲ, ಹೆಣ್ಣಾಳುಗಳೇ ಇರೋದು. ಇರೋರು ಕೂಡ ಯಾರು ಬಿಡಿ ಸಿಗರೇಟ್ಸ್ ಇರಲ್ಲ. ಇಲ್ಲೊಬ್ರು ಬಂದಿದ್ದಾರೆ ಕೃಷ್ಣಮೂರ್ತಿ ಅಂತೇಳಿ, ಇತಿಹಾಸ ಸಂಕಲನದ ಒಬ್ರು ಇವ್ರು ಬಂದಿದ್ದಾರೆ, ಕೃಷ್ಣಮೂರ್ತಿ ಅಂತೇಳಿ ಅಲ್ಲಿದ್ದಾರೆ. ಅವ್ರನ್ನ ನಾನು ಕೇಳಿದೆ, ಇದು ಏನ್ ಕಾರಣ, ಇದು ಯಾಕೆ ಹೀಗಾಯ್ತು ಅಂತ ಕೇಳಿದಾಗ ಅವ್ರು ಕೊಟ್ಟಂತ ಒಂದು ಪ್ರಶ್ನೆ ಇದೆಯಲ್ಲ, ಇದು ನಿಜವಾಗ್ಲೂ ಪ್ರತಿಯೊಬ್ಬರು ಗೋಶಾಲೆಯವರು ಕೇಳಿಸ್ಕೋಬೇಕು. ನಾವು ಸಂಗ್ರಹ ಮಾಡ್ಬೇಕಾದ್ರೆ, ಹುಲ್ಲಿನ ಸಂಗ್ರಹ ಮಾಡ್ಬೇಕಾದ್ರೆ ಸ್ವಲ್ಪ ಹಸಿ ಹುಲ್ಲು ಇರುತ್ತೆ ಅದ್ರಲ್ಲಿ. ನಾವೇನ್ ಅನ್ಕೊಂತೀವಿ ಅದು ಫ್ರೆಶ್ ಇದೆ ಅಂತೇಳಿ, ಫ್ರೆಶ್ ಇದೆ ಹುಲ್ಲು ಫ್ರೆಶ್ ಇದೆ, ಒಳಗೆ ಸ್ಟಾಕ್ ಮಾಡೋಣ ಅಂತ ಹೇಳಿ. ಮಲೆನಾಡಲ್ಲಿ ಸತತವಾಗಿ ನಾನು ಹೇಳಿದ್ನಲ್ಲ, ನಾನು ಒಂದ್ಸತಿ ಮಲೆನಾಡಲ್ಲಿ ಕಾರಲ್ಲಿ ಹೋಗ್ಬೇಕಾದ್ರೆ ಕಡಿಮೆ ಅಂದ್ರೆ ನಮ್ಗೆ ಒಂದು 10 ಟಿಂಬರ್ ಗಾಡಿಗಳು ಎದುರುಗಡೆ ಕಾಣಿಸ್ತವೆ. ಮಲೆನಾಡು ತುಂಬಾ ಏನೋ ಒಂದು ರೀತಿ ಎಲ್ಲೋ ಡೀಪ್ ಇಳಿತಾ ಇದೆಯಾ ಅಂತ ಒಂದೊಂದ್ಸತಿ ನನ್ಗೆ.